Welcome to Fun with Science. ಈ ವಿಡಿಯೋದಲ್ಲಿ ನಾವು ಸಸ್ಯ ಹಾರ್ಮೋನ್ಗಳು ಮತ್ತು ಅವುಗಳ ಕಾರ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ auxin. ಆಕ್ಸಿನ್ಗಳ ಪ್ರಮುಖ ಕಾರ್ಯವೆಂದರೆ ಜೀವಕೋಶಗಳು ಉದ್ದವಾಗಿ ಬೆಳೆಯಲು ಸಹಾಯ ಮಾಡುವುದು. ಜೀವಕೋಶದಲ್ಲಿ auxin ಇದೆ ಅಂದರೆ ಆ ಜೀವಕೋಶ ಉದ್ದವಾಗಿ ಬೆಳೆಯಲು ಸಾಧ್ಯ. auxin ಹೆಚ್ಚಿಗೆ ಇದೆ ಅಂದರೆ ಜೀವಕೋಶ ಕೂಡ ಅಷ್ಟೇ ಉದ್ದವಾಗಿ ಬೆಳೆಯಲು ಸಾಧ್ಯ. auxin ಸಸ್ಯದ ಬೆಳವಣಿಗೆಯ ಭಾಗಗಳಾದ ಎಲೆಯ ತುದಿ, ಕಾಂಡದ ತುದಿ ಮತ್ತು ಮೊಗ್ಗುಗಳು ಬೆಳೆಯುವ ಸಸ್ಯದ ಕಂಕುಳ ಭಾಗಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರುತ್ತದೆ. auxin ಸೂರ್ಯಾನುವರ್ತನೆ ಅಥವಾ ಫೋಟೋಟ್ರಾಪಿಸಂಗೆ ಕೂಡ ಅವಶ್ಯಕವಾಗಿದೆ. ಸೂರ್ಯಾನುವರ್ತನೆ ಅಂದರೆ ಸಸ್ಯವು ಸೂರ್ಯನ ಬೆಳಕಿನ ಕಡೆಗೆ ಬಾಗುವುದು. auxin ಇಲ್ಲಿ ಹೇಗೆ ಸಹಾಯ ಮಾಡುತ್ತದೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಸೂರ್ಯನ ಬೆಳಕು ಜೀವಕೋಶಗಳ ಮೇಲೆ ಬಿದ್ದಾಗ auxin ಬೆಳಕಿನ ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತದೆ. ಇಲ್ಲಿ ಆಕ್ಸಿನ್ನ ಸಾಂದ್ರತೆ ಹೆಚ್ಚಾಗುತ್ತದೆ. ಆಕ್ಸಿನ್ನ ಕಾರ್ಯ ನಮಗೀಗಾಗಲೇ ತಿಳಿದಿದೆ. ಇದು ಜೀವಕೋಶಗಳು ಉದ್ದವಾಗಿ ಬೆಳೀಲಿಕ್ಕೆ ಸಹಾಯವನ್ನ ಮಾಡುತ್ತದೆ. ಹಾಗೆ ಜೀವಕೋಶಗಳು ಇಲ್ಲಿ ಕೂಡ ಉದ್ದವಾಗಿ ಬೆಳೆಯಲು ಪ್ರಾರಂಭಿಸುತ್ತವೆ. ಹೀಗೆ ಸಸ್ಯವು ಸೂರ್ಯನ ಬೆಳಕಿನ ಕಡೆಗೆ ಬಾಗುತ್ತದೆ. ಸಸ್ಯದ ಬೆಳವಣಿಗೆಗೆ ಸಹಾಯ ಮಾಡುವ ಮತ್ತೊಂದು ಹಾರ್ಮೋನ್ gibberlin. ವಿಶೇಷವಾಗಿ ಇದು ಸಸ್ಯದ ಕಾಂಡದ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಇದರಿಂದಾಗಿ ಸಸ್ಯವು ಎತ್ತರವಾಗಿ ಬೆಳೆಯಲು ಸಾಧ್ಯವಾಗುತ್ತದೆ. ಸಸ್ಯದಲ್ಲಿ gibberlin ಪ್ರಮಾಣ ಕಡಿಮೆ ಇದ್ದರೆ ಅದು ಕುಬ್ಜವಾಗಿ ಅಥವಾ ಕುಳ್ಳಗೆ ಬೆಳೆಯುತ್ತದೆ. auxin ಪ್ರಮಾಣ ಹೆಚ್ಚಿಗೆಯಾದರೆ ಎತ್ತರವಾಗಿ ಬೆಳೆಯುತ್ತದೆ. ಇತ್ತೀಚಿನ ದಿನಗಳಲ್ಲಿ gibberlin ಅನ್ನು ಸಸ್ಯದ ಜೀವಕೋಶಗಳಿಂದ ಹೊರತೆಗೆದು ಪ್ರಯೋಗಶಾಲೆಯಲ್ಲಿ ಸಂಗ್ರಹಿಸಿ ಕೂಡ ಇಡಲಾಗುತ್ತದೆ. ಒಂದು ವೇಳೆ ಸಸ್ಯವು ಕುಬ್ಜವಾಗಿದ್ದರೆ ಆ ಸಸ್ಯದ ಮೇಲೆ gibberlin ಅನ್ನು ಸಿಂಪಡಿಸಿ ಆ ಸಸ್ಯ ಎತ್ತರವಾಗಿ ಬೆಳೆಯುವಂತೆ ಮಾಡಬಹುದು. auxin ಮತ್ತು ಜಿಬ್ಬರ್ಲಿನ್ಗಳು ಈಗಾಗಲೇ ಇರುವಂತಹ ಜೀವಕೋಶಗಳು ಉದ್ದವಾಗಿ ಬೆಳೆಯಲು ಸಹಾಯಕವಾಗಿವೆ. ಆದರೆ ಹೊಸದಾಗಿ ಎಲೆ, ಹಣ್ಣು ಬೆಳೆಯಬೇಕಾದ್ರೆ ಹೊಸ ಜೀವಕೋಶಗಳು ಬೇಕಾಗುತ್ತವೆ. ಹೊಸ ಜೀವಕೋಶಗಳ ಬೆಳವಣಿಗೆಯಾಗಲು ಸಹಾಯ ಮಾಡುವ ಹಾರ್ಮೋನ್ cytokinin. ಜೀವಕೋಶಗಳ ವಿಭಜನೆಗೆ cytokinin ಸಹಾಯ ಮಾಡುತ್ತದೆ. ಒಂದು ಜೀವಕೋಶವಿದ್ದರೆ cytokinin ಅದನ್ನು ಎರಡು ಜೀವಕೋಶಗಳಾಗಿ ವಿಭಜಿಸಲಿಕ್ಕೆ ಸಹಾಯ ಮಾಡುತ್ತದೆ. cytokinin ಸಸ್ಯಗಳಲ್ಲಿ ಹೊಸದಾಗಿ ರೆಂಬೆ ಕೊಂಬೆಗಳು ಬೆಳೆಯಲು ಕೂಡ ಸಹಾಯಕವಾಗಿದೆ.
auxin, gibberlin ಮತ್ತು cytokinin ಈ ಮೂರು ಹಾರ್ಮೋನ್ಗಳು ಸಸ್ಯದ ಬೆಳವಣಿಗೆಗೆ ಸಹಾಯಕವಾದರೆ ಒಂದು ಹಾರ್ಮೋನ್ ಸಸ್ಯದ ಬೆಳವಣಿಗೆಯನ್ನು ಪ್ರತಿಬಂಧಿಸುತ್ತದೆ. ಅದೇ ಆಬ್ಸಿಸಿಕ್ ಆಮ್ಲ. ಇದು ಸಸ್ಯದ ಬೆಳವಣಿಗೆಯನ್ನು ಪ್ರತಿಬಂಧಿಸುತ್ತದೆ ಹಾಗೂ ಎಲೆಗಳ ಬಾಡುವಿಕೆಗೆ ಕೂಡ ಕಾರಣವಾಗಿದೆ. ಅದೇ ರೀತಿಯಾಗಿ ರಾತ್ರಿ ವೇಳೆಯಲ್ಲಿ ಪತ್ರರಂಧ್ರಗಳು ಮುಚ್ಚಲು ಕೂಡ ಇದು ಸಹಾಯವನ್ನು ಮಾಡುತ್ತದೆ. ಈ ವಿಡಿಯೋದಲ್ಲಿ ನಾವು ಸಸ್ಯ ಹಾರ್ಮೋನ್ಗಳು ಹಾಗೂ ಅವುಗಳ ಕಾರ್ಯದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಧನ್ಯವಾದಗಳು.